Samruddhi achieve Kannada ವ್ಲಾಗ್ಗೆ ಸ್ವಾಗತ. ನಾನಿವತ್ತು ಕ್ರೋಶ ಕುಚ್ಚು ಡಿಸೈನ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸಿಂಪಲ್ ಕುಚ್ಚು ಡಿಸೈನು ಆಯಿತಾ. ಬೇಬಿ ಕುಚ್ಚು ಥರನೇ ಬರುತ್ತೆ, ಅದೇ ಬೇಬಿ ಕುಚ್ಚೆಲ್ಲ ಬೀಡ್ ಹಾಕ್ತೀನಿ. ಇದಕ್ಕೆ ನೆಲ್ಲಿಕಾಯಿ ಬೀಡ್ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ತೊಗೊಂಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ವರೆಗೂ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಆರೇಳೆ ದಾರ ತೊಗೊಂಡು ನಾಟ್ ಹಾಕ್ಕೊಂಡಿದ್ದೀನಿ. ನಾಟ್ ಹಾಕೋಬಿಟ್ಟು ಈ ಥರ ಫಿಂಗರ್ಸ್ಗೆ ನೋಡಿ ಈ ಥರ ಬರುತ್ತಲ್ವ, ಈ ಪ್ಲೇಸಲ್ಲಿ ನಾವು ಇದು ಮಾಡ್ಕೋಬೇಕು. ಈ ಥರ ಮೇಲೆ ಸುತ್ತಾಕೋಬೇಕು ನೋಡಿ, ಈ ಥರ ಸುತ್ತಾಕೋಬಿಟ್ಟು ಮಾಡೋಣ ಫ್ರೆಂಡ್ಸ್. ತುಂಬ ಈಸಿ ಇದೆ. ನಾನಂತೂ ಈ ಸ್ಯಾರಿನ ತುಂಬ ನಾನು ಕುಚ್ಚು ಕಲ್ತಾಗಿಂದ ಒಂದು ಸೆವೆಂಟಿ ಏಯ್ಟಿ ಸ್ಯಾರೀಸ್ಗೆ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಬ್ಯಾಕ್ಗೆ ಚುಚ್ಚನ್ನು ಬ್ಯಾಕಲ್ಲಿ ನಾಟ್ ಹಾಕ್ಕೊಂಡಿರೋದನ್ನ ಇಕ್ಕೊಂಡಿದ್ದೀನಿ. ನೀಡಲ್ನ ನೋಡಿ ನಮ್ಮ ಕಡೆ ಇಕ್ಕೋಬೇಕು. ನೀಡಲ್ ನಂಬರ್ ಬಂದು eleven point zero point seven M ಎಮ್ದು ತೊಗೊಂಡಿದ್ದೀನಿ. ಬ್ಯಾಕ್ ಹೋಗ್ಬಿಟ್ಟು ಥ್ರೆಡ್ ತೊಗೊಂಡು ಫ್ರಂಟ್ಗೆ ಬರಬೇಕು ಫ್ರೆಂಡ್ಸ್. ಫ್ರಂಟ್ಗೆ ಬಂದುಬಿಟ್ಟು ನೀಡಲ್ ಮೇಲೆ ದಾರ ಸುತ್ಕೋಬೇಕು. ನೀಡಲ್ ನೋಡಿ ಲಾಕ್ ಮಾಡ್ಕೋಬೇಕು. ಪಕ್ಕದಲ್ಲೇ ಹೋಗಬೇಕು, ಚುಚ್ಚಿ ಮತ್ತೆ ನೀಡಲ್ ಮೇಲೆ ದಾರ ತೊಗೊಂಬರ್ಬೇಕು. ಎರಡು ದಾರನೂ ಸೇರಿಸಿ ಒಂದು ಮಾಡಬೇಕು ಫ್ರೆಂಡ್ಸ್. ಒಂದು ಮಾಡಬೇಕು. ಒಂದು ಮಾಡಿಬಿಟ್ಟು ಈಗ ಫೋರ್ ಚೈನ್ ಹಾಕೋಣ. ಒಂದು ನೀಡಲ್ ಮೇಲೆ ದಾರ ಸುತ್ಕೋಬೇಕು, ಈ ಲೂಫ್ ಒಳಗಡೆ ಇಂದನೇ ಎಳ್ಕೋಬೇಕು. ಎರಡು, ಮತ್ತು ನೀಡಲ್ ಮೇಲೆ ದಾರ ಸುತ್ಕೋಬೇಕು, ಈ ಲೂಫ್ ಒಳಗಡೆನೇ ಬರಬೇಕು. ಮೂರು, ನಾಲ್ಕು, ಈ ಥರ ಮಾಡಿ ಚೈನ್ ಎಲ್ಲಿ ಬರುತ್ತೆ ನೋಡಬೇಕು ಫ್ರೆಂಡ್ಸ್. ನೋಡಿಬಿಟ್ಟು ನೋಡಿ ಹಿಂಗೆ ಹಿಂಗೆ ಚುಚ್ಚಿ ಬ್ಯಾಕಲ್ಲಿ ಹೋಗಿ ನೀಡಲ್ ಮೇಲೆ ದಾರ ಎಳ್ಕೊಂಡು ಫ್ರಂಟಿಗೆ ಬರಬೇಕು. ಫ್ರಂಟ್ಗೆ ಬಂದು ಇವಾಗ ನೀಡಲ್ ಮೇಲೆ ಎರಡು ದಾರ ಇರುತ್ತೆ, ಆ ಎರಡು ದಾರನೂ ಸೇರಿಸಿ ಒಂದು ಮಾಡಬೇಕು ಫ್ರೆಂಡ್ಸ್. ಈ ಥರ ಒಂದು ಮಾಡಿಬಿಟ್ಟು ಇವಾಗ ನಾನು ಹೇಳಿದ್ನಲ್ಲ ನೆಲ್ಲಿಕಾಯಿ ಬೀಡ್ ಏನಿದೆ ಅದನ್ನು ನಾವು ಎರಡು ಬೀಡನ್ನ ಎತ್ಕೊಳ್ಳೋಣ. ನೀವು ಒಂದೊಂದು ಬೀಡ್ ಬೇಕಾದ್ರೂ ಒಂದೇ ಸಲ ಎತ್ಕೊ ಒಂದೊಂದು ಎರಡು ಸಲ ಎತ್ಕೋಬೋದು, ಎರಡು ಬೀಡ್ ಬೇಕಾದರೂ ಒಂದೇ ಸಲಿನೇ ಎತ್ಕೋಬೋದು, ಸರಿನಾ? ಈ ಥರ ಬೀಡ್ ಹಾಕ್ಕೊಳೋಣ. ಬೀಡ್ ಹಾಕ್ಕೊಂಡು ಒಂದು ಬೀಡನ್ನ ದಾರದೊಳಗಡೆ ಹಾಕ್ಕೊಳ್ಳೋಣ. ಒಂದು ಬೀಡ್ಲು ನೀಡಲ್ ಮೇಲೆ ಇರಲಿ. ಈ ಥರ ಹಾಕ್ಕೊಬಿಟ್ಟು ಫ್ರೆಂಡ್ಸ್ ನೋಡಿ ಆರು ದಾರನ್ನು ಸೇರಿಸಿ ಒಂದು ಮಾಡ್ಕೊಳ್ಳಿ. ಒಂದು ಬೀಡ್ ಮಾತ್ರ ನಾನು ಹಾಕ್ಕೊಂಡಿರೋದು. ಮತ್ತು ಇವಾಗ ನೀ ಬೀಡನ್ನ ಲಾಕ್ ಮಾಡೋಣ. ಬೀಡ್ ಲಾಕ್ ಮಾಡಿ ಮತ್ತೆ ಒಂದೇ ಒಂದು ಚೈನ್ ಹಾಕ್ಕೊಳ್ಳೋಣ. ಒಂದು ಚೈನ್ ಹಾಕ್ಕೊಂಡು ಮತ್ತೆ ನೋಡಿ ದಾರದೊಳಗಡೆ ಬೀಡನ್ನ ಎಳ್ಕೋಬೇಕು. ಎಳ್ಕೊಬಿಟ್ಟು ಮತ್ತೆ ಬೀಡನ್ನ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿಬಿಟ್ಟು ಫ್ರೆಂಡ್ಸ್ ಇಲ್ಲಿ ಒಂದು ಒಂದು ಕಾಲು ಇಂಚು ಕಾಲು ಇಂಚು ಗ್ಯಾಪ್ ಕೊಟ್ಟು ಇದು ಬೇಕಾದ್ರೆ ನೋಡಿ ಒಂದು ಹಾಫ್ ಇಂಚು ಮುಕ್ಕಾಲು ಇಂಚುವರೆಗೂ ನಾವು ಇದು ಮಾಡ್ಕೋಬೋದು. ಅಲ್ಲ ಕಾಲು ಇಂಚ್ಗೆ ಹೋಗ್ಬಿಟ್ಟು ಬೀಡನ್ನ ಲಾಕ್ ಮಾಡಬೇಕು. ಲಾಕ್ ಮಾಡಿ ಚುಚ್ಚಿ ಬ್ಯಾಕ್ ಹೋಗಿ ಥ್ರೆಡ್ ಎಳ್ಕೊಂಡು ಫ್ರಂಟಿಗೆ ಬರಬೇಕು. ಫ್ರಂಟಿಗೆ ಬಂದರೆ ಇವಾಗ ನೀಡಲ್ ಮೇಲೆ ಎರಡು ದಾರ ಇರುತ್ತೆ ಫ್ರೆಂಡ್ಸ್, ಆ ಎರಡು ದಾರನೂ ಸೇರಿಸಿ ಒಂದು ಮಾಡಬೇಕು. ಒಂದು ಮಾಡಿದ್ರೆ ನೋಡಿ ಈ ಥರ ಬರಬೇಕು, ಆಯಿತಾ ಫ್ರೆಂಡ್ಸ್? ಈ ಥರ ಬರಬೇಕು. ಮತ್ತು ಇವಾಗ ಚೈನ್ ಹಾಕೋಣ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಚೈನ್ ಹಾಕ್ಕೊಂಡು ಈ ಎಲ್ಲಿ ಬರುತ್ತೋ ನಾಲ್ಕು ಚೈನ್ಗೆ ಅಲ್ಲೇ ಹೋಗಿ ಚುಚ್ಚಿ, ಅಲ್ಲೇ ಹೋಗಿ ಚುಚ್ಚಬೇಕು. ಚುಚ್ಚಿಬಿಟ್ಟು ಬ್ಯಾಕ್ಗೆ, ಬ್ಯಾಕಿಂದ ಥ್ರೆಡ್ಗೆ ಥ್ರೆಡ್ ಎಳ್ಕೊಂಡು ಬರಬೇಕು. ಫ್ರೆಂಡ್ಸ್, ನಾನು ಬೇಸಿಕ್ ಕ್ರೋಶ ಮಾಡೋದನ್ನ ನಾನು ಹೇಳ್ಕೊಂಡು ಕೊಟ್ಟಿದ್ದೀನಿ, ಚೈನು ಕಂಬ ಎಲ್ಲ ಹಾಕೋದು. ನಿಮ್ಗೆ ಏನಾರ ಗೊತ್ತಾಗಲಿಲ್ಲ ಅಂದರೆ ಅಲ್ಲೋಗಿ ಚೆಕ್ ಮಾಡಿ ಯಾವ ಥರ ಅಂತ ಅಂದ್ಬಿಟ್ಟು. ಹಾಗೂ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಬಾಕ್ಸಿಗೆ ಕಮೆಂಟ್ ಹಾಕಿ, ನಾನು ನೀಟಾಗಿ ಹೇಳ್ಕೊಂಡು ಕೊಡ್ತೀನಿ ಹೊಸ್ದಾಗಿ ಕಲಿಯೋರಿಗೆ. ಫ್ರೆಂಡ್ಸ್, ಇವಾಗ ಬೀಡು ಮತ್ತು ಎರಡು ಬೀಡ್ ತೊಗೊಳೋಣ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು ವೀಡಿಯೋಗಳ್ನ ಮಾಡೋಕ್ಕೆ. ಮತ್ತೆ ಎರಡು ನೀಡ್ಲು ಎರಡು ಬೀಡ್ ತೊಗೊಂಡಿದ್ದೀನಿ. ಬೀಡ್ ತೊಗೊಂಡು ಒಂದು ಬೀಡನ್ನ ದಾರದೊಳಗಡೆ ಹಾಕ್ಕೊಳ್ಳೋಣ. ಹಾಕ್ಕೊಬಿಟ್ಟು ನೋಡಿ ಇವಾಗ ಬೀಡ್ ಲಾಕ್ ಮಾಡೋಣ. ಅಂದರೆ ದಾರನ ಸುತ್ಕೊಂಡು ಈ ದಾರ ಏನಿದೆ ಅದ್ರೊಳಗಡೆ ಬಂದರೆ ಒಂದ್ಸಲಿ ಲಾಕ್ ಆಗತ್ತೆ. ಮತ್ತೆ ದಾರನ ಸುತ್ಕೊಂಡು ತಿರ್ಗಾ ಅದ್ರೊಳಗಡೆ ಬಂದರೆ ಇವಾಗ ಒಂದು ಚೈನ್ ಆಯಿತು, ಒಂದು ಚೈನ್ ಆಯಿತು. ಇವಾಗ ಮತ್ತೆ ದಾರದೊಳಗಡೆ ಬೀಡ್ ಹಾಕೋಣ. ಬೀಡ್ ಹಾಕೋಬಿಟ್ಟು ಮತ್ತೆ ದಾರ ಲಾಕ್ ಮಾಡ್ದಿ ಮಾಡಿದ್ದು ತಿರ್ಗಾ ಹೋಗ್ಬಿಟ್ಟು ಇದು ಹೇಳಿದ್ನಲ್ಲ ಕಾಲು ಇಂಚು ಗ್ಯಾಪು, ನಿಮಗೆ ಗೊತ್ತಾಗುತ್ತೆ ಅನಿಸುತ್ತೆ ಅಂದಾಜು. ಕಾಲು ಇಂಚು ಗ್ಯಾಪು ಗ್ಯಾಪ್ ಕೊಟ್ಟು ಹಿಂಗೆ ಹೋಗಿ ಬ್ಯಾಕಿಂದ ಥ್ರೆಡ್ ಎಳ್ಕೊಂಡು ಬರಬೇಕು ಫ್ರಂಟ್ಗೆ. ಮತ್ತು ನೋಡಿ ನೀಡಲ್ ಮೇಲೆ ಎರಡು ದಾರ ಇರುತ್ತೆ, ಎರಡು ದಾರನ ಸೇರಿಸಿ ಒಂದು ಮಾಡಬೇಕು. ಇದೇ ಥರನೇ ಬರಬೇಕು ಫ್ರೆಂಡ್ಸ್, ವಿ ಶೇಪ್ ಥರ ಬರಬೇಕು, ಸರಿನಾ? ಈ ಸ್ಯಾರಿ ಪೂರ್ತಿ ಇದೇ ಥರನೇ ಬರುತ್ತೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಚೈನ್ ಹಾಕ್ಬಿಟ್ಟು ಚೈನ್ ಎಲ್ಲಿ ಬರುತ್ತೋ ಅಲ್ಲೇ ಹೋಗಿ ಲಾಕ್ ಮಾಡಬೇಕು ಫ್ರೆಂಡ್ಸ್. ತುಂಬ ಈಸಿ ಇದೆ friends. Three fifty three hundred three ಫಿಫ್ಟಿಗೆ ನೀವು ಹಾಕೊಂಡು ಕೊಡ್ಬೋದು. ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿನೂ ತೊಗೊಳ್ತಾರೆ. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ಸಿಂಪಲ್ಲಾಗಿದ್ದರೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇದು ಬುಟ್ ಪುಟ್ ಪುಟ್ಟು ನೆಲ್ಲಿಕಾಯಿ ಬೀಡು ಫ್ರೆಂಡ್ಸ್, ಚೆನ್ನಾಗಿದೆ ಇದು ಬೀಡು, ಸರಿನಾ? ಬೇಗನೂ ಏನು ಕಲರ್ ಶೇಡ್ ಆಗೋದಿಲ್ಲ, ಚೆನ್ನಾಗಿರುತ್ತೆ ನೋಡಿ. ಬೀಡ್ ಲಾಕ್ ಮಾಡ್ಕೋಬೇಕು, ಒಂದು ಚೈನ್ ಹಾಕ್ಕೋಬೇಕು, ಮತ್ತು ಬೀಡನ್ನ ದಾರದೊಳಗಡೆ ಹಾಕ್ಕೊಂಡು ಮತ್ತೆ ಬೀಡ್ ಲಾಕ್ ಹಾಕ್ಕೊಂಡು ಇಲ್ಲೇನಿದೆ ಇಲ್ಲೋಗಿ ಕಾಲು ಇಂಚ್ ಗ್ಯಾಪ್ಗೆ ಅಷ್ಟೇ ಚುಚ್ಚಬೇಕು, ಆಯಿತಾ ಫ್ರೆಂಡ್ಸ್? ಸ್ಯಾರಿ ಪೂರ್ತಿ ಇದೇ ಥರನೇ ಫ್ರೆ ಬರುತ್ತೆ ಫ್ರೆಂಡ್ಸ್. ನೋಡಿ ಈಗ ಎರಡು ಇದೆ, ಎರಡು ಬೀಡು, ನಾಲ್ಕು ಚೈನು, ಎರಡು ಬೀಡು, ನಾಲ್ಕು ಚೈನು, ಎರಡು ಬೀಡು, ಇದೇ ಥರನೇ ಬರುತ್ತೆ. ನಾನು ಫುಲ್ಲು ಸ್ಯಾರಿ ಪೂರ್ತಿ ಹಾಕಿಬಿಟ್ಟು ನಾನು ತೋರಿಸ್ತೀನಿ ಯಾವ ಥರ ಬರ್ತಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ಇದನ್ನು ಹಾಕ್ತಿ ಫ್ರೆಂಡ್ಸ್. ಈಗ ಇದು ರೆಡಿ ಆಯಿತು. ನಾನಿವಾಗ ಕುಚ್ಚು ಕಟ್ತೀನಿ. ನೂರ ನಲ್ವತ್ತೇಳೆ ದಾರ ಮಾಡ್ಕೊಂಡು ಇಲ್ಲಿ ಫ್ಯಾಬ್ರಿಕ್ ಗ್ಲೂ ತೊಗೊಂಡು ಗಮ್ ಹಾಕ್ಬಿಡ್ತೀನಿ.
ನೋಡಿ ಫ್ರೆಂಡ್ಸ್, ಕುಚ್ಚು ಜೊತೆ ಬ್ಲೌಸು ಸಹ ನಾನೇ ಸ್ಟಿಚ್ ಮಾಡಿದ್ದು. ನೀವು ಈ ಥರ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಕುಚ್ಚು ಹಾಕೋದಂದರೆ ಕಲೀರಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. Thank you for watching friends. ನನ್ನ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಬಾಯ್.